ಪಿಪಿಪಿ ಎಂದರೆ ಸರ್ಕಾರದ ಸಂಪತ್ತಲ್ಲಿ ಉದ್ಯಮಿಗಳ ದರ್ಬಾರು, ಸರ್ಕಾರದ ಸಂಪತ್ತಲ್ಲಿ ಉದ್ಯಮಿಗಳ ದರ್ಬಾರು, ಡೆವಲಪ್ಮೆಂಟ್ ಹೆಸರಲ್ಲಿ ಹಕ್ಕುಗಳಿಗೆ ಡೇಂಜರು, ಡೆವಲಪ್ಮೆಂಟ್ ಹೆಸರಲ್ಲಿ.
ಒಟ್ಟಾರೆಯಾಗಿ ನಮ್ಮ ಆಶಯ ಇರೋದೇನಪ್ಪ ಅಂತಂದರೆ ಆರೋಗ್ಯದ ಹಕ್ಕು ಕಾಯ್ದೆ ಜಾರಿ ಆಗಬೇಕು.
ಪಿ ಪಿ ಅಂತಂದರೆ ನಮ್ಮನ್ನು ಮಾರಿಕೊಳ್ಳುವಂಥ ರೀತಿಯಲ್ಲಿ ಈ ಸರ್ಕಾರ ಮುಂದಾಗ್ತಾ ಇರುವಂಥದ್ದು.
ಈಗ ನಮ್ಗೇನೋ ಒಂದು ರೋಗ ಬಂದಿದೆ ಅಂದ್ರೆ ನಾವ್ ಹಿಂಗೆ ನರಳಿ ನರಳಿ ಸತ್ತೋಗ್ಬಿಡ್ಬೇಕು ಅನ್ನೋ ಪರಿಸ್ಥಿತಿ ಎದುರಾಗಿದೆ.
ಮೂಲಭೂತ ಹಕ್ಕುಗಳನ್ನ ಸರ್ಕಾರ ಗಮನಕ್ಕೆ ತಗೊಳ್ಳೇಬೇಕು, ಯಾಕಂದ್ರೆ ಇದು ಜನರ ಹಕ್ಕು.
ಸರ್ಕಾರಿ ಆಸ್ಪತ್ರೆಗಳು ಯಾವುದೇ ಮೂಲ ಸೌಕರ್ಯ ಸಿಗದೆ ಕಾರಣ ಖಾಸಗಿ ಆಸ್ಪತ್ರೆಗೆ ಮರಳಿ ಹೋಗುತ್ತಿದ್ದಾರೆ ಜನರು.
ಬೇರು ಬೆವರು ಸಾಂಸ್ಕೃತಿಕ ಕಲಾ ಬಳಗ ಕರ್ನಾಟಕ ಹಾಗೂ ಸಾರ್ವತ್ರಿಕ ಆರೋಗ್ಯ ಆಂದೋಲನ ಕರ್ನಾಟಕ ಜಂಟಿಯಾಗಿ ಆರೋಗ್ಯ ಅರಿವಿನ ಕಲಾಜಾತವನ್ನು ಇಂದು ಕಲಬುರಗಿ ನಗರ ಜಗತ್ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಆರೋಗ್ಯ ಅರಿವಿನ ಕಲಾಜಾತದ ಮೂಲಕ ಜನರಿಗೆ ಯಾವ ರೀತಿ ಒಂದು ಅರಿವು ಮೂಡಿಸಕ್ಕೆ ಹೊರಟಿದ್ದಾರೆ ಅನ್ನೋದು ಕುರಿತಾಗಿ ಅವರೊಂದಿಗೆ ಮಾತಾಡೋಣ ಬನ್ನಿ.
ಇದು ಗೌರ್ಮೆಂಟ್ ಬೆಡ್, ಇದು ಪ್ರೈವೇಟ್ ಬೆಡ್. ಹಾಸ್ಪಿಟ್ಲ್ ಯಾವುದು? ಸರ್ಕಾರಿ ಆಸ್ಪತ್ರೆ ಅಂತ ಶುರು ಮಾಡ್ತಾರೆ. ಆಮೇಲೆ ಹೋಗ್ತಾ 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 ಇದು ಫ್ರೀ ಬೆಡ್ ಖಾಲಿ ಇಲ್ಲ, ದುಡ್ಡು ಕೊಟ್ರೆ ಮಾತ್ರ ಖಾಲಿ ಇದೆ ಅಂತಾರೆ. ಆಮೇಲೆ ನಮ್ಗೆ ಚಿಕಿತ್ಸೆನೂ ಇಲ್ಲ, ಬೆಡ್ ಇಲ್ಲ, ಬ್ರೆಡ್ ಇಲ್ಲ, ಕೊನೆಗೆ ನಮ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಇಲ್ದಂಗ್ ಮಾಡಾಕ್ ಬಿಡ್ತಾರೆ. ಅಂತಹ ಕಂಪನಿಗಳ ಕೈಲಿ ನಮ್ಗ ಹಾಸ್ಪಿಟಲ್ ಕೊಡೋದ್ ಸರಿನಾ?
ಬೇಡ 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 ಬೇಡ.
ಕೊಡೋದ್ ಸರಿನಾ?
ಈ ಸರ್ಕಾರಿ ಆಸ್ಪತ್ರೆಗಳನ್ನ ಉದ್ಯಮಿಗಳ ಕೈಗೆ ಕೊಡೋದೇ ಬೇಡ,
ಬೇಡ ಬೇಡ.
ಬೇರು ಬೆವರು ಕಲಾ ಬಳಗ ಹಾಗೂ ಸಾರ್ವತ್ರಿಕ ಆರೋಗ್ಯ ಆಂದೋಲನದ ಅಡಿಯಲ್ಲಿ ನಾವು ಇವತ್ತು ಕರ್ನಾಟಕ ಆದ್ಯಂತವೂ ಕೂಡ ಅರಿವಿನ ಆರೋಗ್ಯ ಹಕ್ಕಿನ ಪರವಾದಂತಹ ಒಂದು ಜಾಥಾ ಹೊರಟಿದ್ದೀವಿ. ಇದು ಇಡೀ ಕರ್ನಾಟಕ ಸುತ್ತಲೂ ಸುತ್ತಾಡ್ಕೊಳ್ತಾ ನಾವು ನಮ್ಮ ಅರಿವಿನ ಬಗ್ಗೆ ಜಾಗೃತಿಯನ್ನು ಮೂಡಿಸುತ್ತಾ ಬೀದಿಯಲ್ಲಿ ಬೀದಿ ನಾಟಕದ ಸ್ವರೂಪದಲ್ಲಿ ಮತ್ತು ಹಾಡುಗಳ ಮೂಲಕ ಅರಿವನ್ನು ಮೂಡಿಸುವಂತಹ ಕಾಯಕವನ್ನು ಮಾಡೋಕ್ಕೆ ಶುರು ಮಾಡಿದ್ದೀವಿ. ಈಗಾಗಲೇ ಇದು ನಮಗೆ ಆರನೇ ಶೋ ಆಗ್ತಿದೆ. ಈಗಾಗಲೇ ನಾವು ದಾವಣಗೆರೆ ಆಯಿತು, ವಿಜಯಪುರ ಆಯಿತು, ಕ ವಿಜಯನಗರ ಆಯಿತು, ಅವೆಲ್ಲ ಮುಗಿಸ್ಕೊಂಡು ಇವತ್ತು ನಾವು ಗುಲ್ಬರ್ಗಕ್ಕೆ ಬಂದಿದ್ದೀವಿ. ಇಲ್ಲಿ ಮುಗಿಸ್ಕೊಂಡು ನಾವು ನಾಳೆ ಯಾದಗಿರಿಗೆ ಹೋಗ್ತಾ ಇದ್ವಿ. ಅಲ್ಲಿಂದ ಮತ್ತೆ ಹಾಗೆ ಬಳ್ಳಾರಿಗೆ, ಹೀಗೆ ನಿರಂತರವಾಗಿ ಹೋಗಿ ಮೈಸೂರು, ಕೋಲಾರ, ಬೆಂಗಳೂರು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಎಲ್ಲವೂ ಕೂಡ ಸುತ್ತಾಟವನ್ನು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ನಮ್ಮ ಆಶಯ ಇರೋದೇನಪ್ಪ ಅಂತಂದರೆ ಆರೋಗ್ಯದ ಹಕ್ಕು ಕಾಯ್ದೆ ಜಾರಿ ಆಗಬೇಕು, ಸರ್ಕಾರದ ಪಿ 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 ಏನು ತಗೊಂಬರಕ್ಕೆ ಹೋಗ್ತೈತೆ ಅದು ನಿಯಂತ್ರಣ ಆಗಬೇಕು, ಅದು ಸಂಪೂರ್ಣವಾಗಿ ರದ್ದಾಗಬೇಕು. ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಹೆಚ್ಚುತ್ತಿರುವಂತಹ ದುಡ್ಡು ವಸೂಲಿ ಏನಿದೆ ಅದರ ಮೇಲೆ ನಿಯಂತ್ರಣವನ್ನು ಸರ್ಕಾರವೇ ಮಾಡಬೇಕು ಅನ್ನುವಂಥ ಅಂಶಗಳನ್ನು ಇಟ್ಕೊಂಡು ನಾವು ಈ ಬೀದಿ ನಾಟಕವನ್ನು ಮಾಡ್ತಾಯಿದ್ವಿ. ಇದರಲ್ಲಿ ಭಾಳಷ್ಟು ಜನ ಬೇರೆ ಬೇರೆ ಜಿಲ್ಲೆಯಿಂದ ಒಳಗೊಂಡಂತಹ ಕಲಾವಿದರು ಸೇರಿಕೊಂಡು ಬೇರು ಬೆವರು ಹೆಸರಿನಲ್ಲಿ ಈಗ ಎಲ್ಲವೂ ಕಡೆಯೂ ಜಾಥಾದ ಮೂಲಕ ಅರಿವನ್ನು ಮೂಡಿಸೋ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಬೇರು ಬೆವರು ಸಾಂಸ್ಕೃತಿಕ ಕಲಾ ತಂಡದಿಂದ ಈಗಾಗಲೇ ಕರ್ನಾಟಕದಾದ್ಯಂತ ನಾವು ಒಂದು ಜಾಥಾನ ಮಾಡ್ತಾ ಇದ್ದೀವಿ, ಕಲಾ ಜಾಥಾವನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಈ ದೇಶದಲ್ಲಿ ಸಂವಿಧಾನದ ಹೇಳುತ್ತೆ ಆರೋಗ್ಯವಾಗಿ ಸಮಾಜದಲ್ಲಿ ಬಲಿಷ್ಠವಾಗಿ ಬದುಕಲಿಕ್ಕೆ ಮತ್ತು ಆರೋಗ್ಯವಾಗಿ ಬದುಕಬೇಕಂತಂದರೆ ಆರೋಗ್ಯ ಹಕ್ಕು ಮುಖ್ಯ ಅನ್ನೋ ರೀತಿಯಲ್ಲಿ ಹೇಳುತ್ತೆ. ಅದೇ ಅದೇ ಕಾರಣಕ್ಕೋಸ್ಕರ ಕರ್ನಾಟಕ ಸರ್ಕಾರ ಪಿ ಪಿಯನ್ನು ಜಾರಿ ಮಾಡ್ತಾ ಇದೆ. ಪಿ ಪಿ ಅಂತಂದರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅನ್ನೋ ರೀತಿಯಲ್ಲಿ, ಅಂದರೆ ಕರ್ನಾಟಕ ಸರ್ಕಾರ ಮತ್ತು ಬಂಡವಾಳಶಾಹಿಗಳಿಗೆ ನಮ್ಮನ್ನು ಮಾರಿಕೊಳ್ಳುವಂಥ ರೀತಿಯಲ್ಲಿ ಈ ಸರ್ಕಾರ ಮುಂದಾಗ್ತಾ ಇರುವಂಥದ್ದು ತುಂಬ ಜನರಿಗೆ ಆತಂಕ ಉಂಟು ಮಾಡಿರುವಂಥದ್ದು ನಮಗೆ ತುಂಬ ಕಾಡ್ತಾ ಇದೆ. ಇದನ್ನು ಇಟ್ಕೊಂಡಿರುವಂಥ ಸಾರ್ವಜನಿಕರು ಮತ್ತು ಬೇರೆ ಬೇರೆ ರೀತಿಯಾಗಿ ಸಾಮಾಜಿಕವಾಗಿ ಸಂಘಟನೆಗಳನ್ನ ಸಂಘಟನೆ ಒಳಗೊಂಡಂತೆ ಇದು ಒಂಥರ ದೊಡ್ಡ ರೀತಿಯಲ್ಲಿ ಒಂದು ಆಂದೋಲನ ಶುರುವಾಗಿದೆ. ಈ ಈ ದೇಶದ ಈ ದೇಶವನ್ನು ಬಂಡವಾಳಶಾಹಿಗಳಿಂದ ಬಿಡಿಸ್ಕೊಳ್ಳುವಂಥದ್ದು ಮತ್ತು ಅವರಿಂದ ನಮ್ಮ ಆರೋಗ್ಯವನ್ನು ಉಳಿಸ್ಕೊಳ್ಳುವಂಥದ್ದು ಪರಿಸ್ಥಿತಿ ಎದುರಾಗಿರುವಂಥ ಕಾರಣಕ್ಕೋಸ್ಕರ ಈ ದೊಡ್ಡ ಮಟ್ಟದ ಆಂದೋಲನಕ್ಕೆ ಎಲ್ಲರೂ ಹಳ್ಳಿಯಿಂದ ದಿಲ್ಲಿವರೆಗೂ ಕೂಡ ಈ ಆಂದೋಲನ ಶುರುವಾಗಬೇಕಾಗಿದೆ.
ಆರೋಗ್ಯ ಜ ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸೋದಿಕ್ಕೆ ನಮ್ಮ ಕಲಾ ಜಾಥಾ ಇಡೀ ರಾಜ್ಯಾದ್ಯಂತ ಜಾಥಾವನ್ನು ಹೊರಟಿದ್ದೀವಿ. ಈ ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ ಹೆಂಗಿದೆ ಅಂತ ಅಂದರೆ, ಏನಾದರೂ ನಾವು ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಹೋದರೆ ಡಾಕ್ಟ್ರುಗಳು ಇರೋದಿಲ್ಲ, ಅಲ್ಲಿ ಸೌಲಭ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ. ಡಾಕ್ಟ್ರು ಯಾವಾಗಲೋ ಬರ್ತಾರೆ, ಸೈನ್ ಹಾಕ್ತಾರೆ, ಹೋಗ್ತಾರೆ. ಜನ ಕಾಯ್ದು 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 ಸಾಕಪ್ಪ ಈ ಆಸ್ಪತ್ರೆ ಸವಾಸ, ಆರೋಗ್ಯ ಕೆಟ್ಟಿದೆ, ಆರೋಗ್ಯ ಉಳಿಸ್ಕೊಂಡ್ರೆ ಸಾಕು, ನಾವು ಬದುಕಿದ್ರೆ ಸಾಕು ಅನ್ನೋಂಥ ಪರಿಸ್ಥಿತಿಗೆ ಬಂದು ಅವರೆಲ್ಲ ಏನು ಮಾಡ್ತಾರೆ, ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗೋ ಅಂಥ ಪರಿಸ್ಥಿತಿ ಬಂದಿದೆ. ಹಾಗೆ ಈಗ ನಮ್ಮ ನಾಟಕದಲ್ಲಿ ಹೇಳ್ದಂತೆ ಈಗ ನೆಗಡಿ ಬಂದಿದೆ ಅಂದರೆ ಮೂಗೆ ಕಟ್ ಮಾಡ್ಕೋಬೇಕು ಅನ್ನೋ ಥರ, ಅಂದರೆ ಈಗ ನಮ್ಗೇನೋ ಒಂದು ರೋಗ ಬಂದಿದೆ ಅಂದರೆ ನಾವು ಹಿಂಗೆ ನರಳಿ ನರಳಿ ಸತ್ತೋಗ್ಬಿಡ್ಬೇಕು ಅನ್ನೋ ಅಂಥ ಪರಿಸ್ಥಿತಿ ಎದುರಾಗಿದೆ. ಈಗ ನೆಗಡಿ ಬಂದಿದೆ ಅಂತ ಹೇಳಿ ಮೂಗು ಕಟ್ ಮಾಡ್ಕೊಳಕ್ ಸಾಧ್ಯನಾ? ಯಾವುದಾದ್ರೂ ಒಂದು ಪರ್ಯಾಯ ವ್ಯವಸ್ಥೆಯನ್ನ ನಾವು ಹುಡಿಕೊಂಡು ಹೋಗ್ತೀವಿ. ಅದೇ ರೀತಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಎಲ್ಲ ಕಾಯಿಲೆಗೆ ಅಂದರೆ ಎಲ್ಲ ಕಾಯಿಲೆಗೂ ಸಿ ಏನು ಚಿಕಿತ್ಸೆಗಳು ಸಿಗಬೇಕು, ಆ ಎಲ್ಲ ಸೌಲಭ್ಯ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸಿಗಬೇಕು. ನಾವು ಪ್ರೈವೇಟ್ಗೆ ಹೋಗ್ಬಾರ್ದು, ಇಲ್ಲಿಲ್ಲ ಅಲ್ಲೋಗಿ ಇಲ್ಲೋಗಿ ಅಂತ ಹೇಳ್ತಾರಲ್ಲ, ಅದು ತಪ್ಪಬೇಕು ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಾವು ಆರೋಗ್ಯ ಹಕ್ಕಿನ ಜಾಥಾ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಸೊ ಆರೋಗ್ಯ ಹಕ್ಕಿನ ಬಗ್ಗೆ ಹೇಳ್ಬೇಕಾದ್ರೆ ಇದು ನಾವು ಸಾಮಾನ್ಯವಾಗಿ ಆರೋಗ್ಯ ಹಕ್ಕು ಅನ್ನೋದು ತುಂಬ ಜನ ಸಾಮಾನ್ಯವಾಗಿ ತಿಳ್ಕೊಂಡು ಬಿಟ್ಟಿದ್ದಾರೆ. ಸೊ ಇದು ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯಲ್ಲಿ ಇದು ಕೂಡ ಒಂದು ಮೂಲಭೂತ ಹಕ್ಕಾಗಿದೆ. ತುಂಬ ಜನ ಏನಂತಂದ್ರೆ ಈಗ ಖಾಸಗೀಕರಣವನ್ನ ನಾವು ನೋಡ್ತಾ ಇದ್ದೀವಿ. ಅಂಬೇಡ್ಕರ್ ಒಂದ್ ಕಡೆಗೆ ಹೇಳ್ತಾರೆ, ಈ ಶಿಕ್ಷಣ ಮತ್ತೆ ಆರೋಗ್ಯ ಅನ್ನೋದು ಯಾವತ್ತಿಗೂ ಕೂಡ ಖಾಸಗೀಕರಣ ಆಗ್ಬಾರ್ದು ಅಂತ. ಸೊ ಆದರೂ ಕೂಡ ಇವತ್ತಿನ ಸಿಚುವೇಶನ್ ಅಲ್ಲಿ ನಾವು ಪ್ರತಿಯೊಂದು ವಿಷಯದಲ್ಲೂ ಶಿಕ್ಷಣ ಆಗಿರ್ಬೋದು ಮತ್ತೆ ಆರೋಗ್ಯ ವಿಷಯದಲ್ಲಿ ಖಾಸಗೀಕರಣ ಆಗೋದನ್ನ ನಾವು ನೋಡ್ತಾ ಇದ್ದೀವಿ. ಪ್ರತಿನಿತ್ಯ ಇವನ್ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಈ ಖಾಸಗಿ ವ್ಯಕ್ತಿಗಳ ಸಹಭಾಗಿತ್ವವನ್ನ ನಾವು ಕಾಣ್ತಾ ಇದೀವಿ. ಸೊ ಹಂಗಾಗಿ ಇದನ್ನ ತಡೆಗಟ್ಟುವ ಸಲುವಾಗಿ ಜನರು ತುಂಬಾ ಜಾಗೃತಿ ಆಗ್ಬೇಕು. ಆಮೇಲೆ ಇದು ಸಂವಿಧಾನ ಅಂತ ಬಂದವಾಗ ಮೂಲಭೂತ ಹಕ್ಕುಗಳ ಅಲ್ದೇನೆ ರಾಜನೀತಿ ನಿರ್ದೇಶಕ ತತ್ವದಲ್ಲೂ ಕೂಡ ನಲವತ್ತೇಳನೇ ವಿಧಿ ಹೇಳ್ತದೆ, ಒಂದು ಜನರ ಪೌಷ್ಟಿಕತೆ ಮತ್ತು ಆರೋಗ್ಯ ಸುಧಾರಣೆ ಅನ್ನೋದು ಸರ್ಕಾರದ ಒಂದು ಕರ್ತವ್ಯ ಅಂತ ಹೇಳಿ. ಆರೋ ಈ ಒಂದು ರಾಜನೀತಿ ನಿರ್ದೇಶಕ ತತ್ವ ಸರ್ಕಾರ ಪಾಲಿಸ್ಬೋದು, ಪಾಲಿಸದೇ ಇರ್ಬೋದು. ಆದರೆ ಸಂವಿಧಾನದ ಇಪ್ಪತ್ತೊಂದನೇ ವಿಧಿ ಅನ್ನೋದು ಇದು ಆರೋಗ್ಯ ಹಕ್ಕಿನ ಜೀವಿಸುವ ಹಕ್ಕಿನಲ್ಲಿ ಇದು ಕೂಡ ಒಂದು ಅಂಶವಾಗಿದ್ದ ಕಾರಣಕ್ಕಾಗಿ ಮೂಲಭೂತ ಹಕ್ಕುಗಳನ್ನು ಸರ್ಕಾರ ನಿಜ ಅದು ಗಮನಕ್ಕೆ ತಗೊಳ್ಳೇಬೇಕು. ಯಾಕಂದರೆ ಇದು ಜನರ ಹಕ್ಕು. ಹಾಗಾಗಿ ಸರ್ಕಾರ ಇದ್ರ ಕಡೆ ನಿಗಾ ವಹಿಸ್ಬೇಕು.
ಸರ್ಕಾರಿ ಆಸ್ಪತ್ರೆಗಳು ಯಾವುದೇ ಮೂಲ ಸೌಕರ್ಯ ಸಿಗದೆ ಕಾರಣ ಖಾಸಗಿ ಆಸ್ಪತ್ರೆಗೆ ಮರು ಮರಳಿ ಹೋಗುತ್ತಿದ್ದಾರೆ ಜನರು. ಸೊ ಇದು ಖಾಸಗಿ ಆಸ್ಪತ್ರೆಗಳು ಕಡಿವಾಣ ಹಾಕಬೇಕು. ಇದು ಸರ್ಕಾರದವರು ನಿಗಾ ನಿಗಾವಹಿಸಬೇಕು. ಅಲ್ಲಿ ಇರ್ತಕ್ಕಂಥ ವೈದ್ಯರು ಸರಿಯಾದ ಸಮಯಕ್ಕೆ ತಮ್ಮ ಡ್ಯೂಟಿಯಲ್ಲಿ ಇರ್ತಾರಾ ಇಲ್ಲ ಅನ್ನೋದು ನೋಡಿಕೊಳ್ಳಬೇಕಾದ್ರೆ ಸರಿಯಾದ ರೀತಿಯಲ್ಲಿ. ಇದಕ್ಕೆ ಕಾರಣನೇ ಗೌರ್ಮೆಂಟ್ ಸರ್ಕಾರದವರು ಅಂತ ಅನ್ಕೋತೀನಿ. ಯಾಕಂದರೆ ಅಲ್ಲಿ ಖಾಸಗಿ ಆಸ್ಪತ್ರೆಗಳು ಪ್ರತಿಯೊಂದರಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಬೇರೆ ಬೇರೆ ರೀತಿಯಲ್ಲಿ ಅವ್ರದ್ದೇ ಆದಂಥ ಒಂದು ಖಾಸಗಿ ಆಸ್ಪತ್ರೆ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಆ ಕಡೆ ಜನ ಮರಳಿ ಹೋಗುತ್ತಿದ್ದಾರೆ. ಇದನ್ನು ಸರ್ಕಾರದವರು ಗಮನದಲ್ಲಿ ಇಟ್ಟುಕೊಂಡು ಇದಕ್ಕೆ ಇಲ್ಲಿಗೆ ಕಡಿವಾಣ ಹಾಕಿ ಸರ್ಕಾರದ ಸರ್ಕಾರಿ ಆಸ್ಪತ್ರೆಗಳು ಎಲ್ಲ ರೀತಿಯಿಂದ ಸೌಲಭ್ಯವನ್ನು ಪಡೆಯುವಂತೆ ಮಾಡಬೇಕು.
ಉದ್ಯಮಗಳ ಕೈಗೆ ನಮ್ಮ ಆಸ್ಪತ್ರೆ ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದೇ ಇಲ್ಲ.
ಆ ಉದ್ಯಮಿಗಳ ಕೈಗೆ ನಮ್ಮ ಆರೋಗ್ಯ ಕೊಡುವುದಿಲ್ಲ,
ಕೊಡುವುದಿಲ್ಲ, ಕೊಡುವುದಿಲ್ಲ, ಕೊಡುವುದೇ ಇಲ್ಲ.
ಖಾಸಗಿಗೆ ಕೊಟ್ಟರೆ ಖರೀದಿಗೆ ಮಾಡ್ತಾರೆ,
ಖಾಸಗಿಗೆ ಕೊಟ್ಟರೆ ಖರೀದಿಗೆ ಮಾಡ್ತಾರೆ,
ಆರೋಗ್ಯದ ಹೆಸರಲ್ಲಿ ಮಾರಾಟ ಮಾಡ್ತಾರೆ,
ಆರೋಗ್ಯದ ಹೆಸರಲ್ಲಿ ಮಾರಾಟ ಮಾಡ್ತಾರೆ,
ಆರೋಗ್ಯದ ಹೆಸರಲ್ಲಿ ಮಾರಾಟ ಮಾಡ್ತಾರೆ,
ಆರೋಗ್ಯದ ಹೆಸರಲ್ಲಿ ಮಾರಾಟ ಮಾಡ್ತಾರೆ. ಬೆಡ್ಡಿಗೂ ದುಡ್ಡು, ಇಲ್ಲಿ ಬೆಡ್ಡಿಗೂ ದುಡ್ಡು, ಬೆಡ್ಡಿಗೂ ದುಡ್ಡು, ಇಲ್ಲಿ ಬೆಡ್ಡಿಗೂ ದುಡ್ಡು,
ಬೆಡ್ಡಿಗೂ ದುಡ್ಡು, ಇಲ್ಲಿ ಎಲ್ಲದಕ್ಕೂ ದುಡ್ಡು,
ಬೆಡ್ಡಿಗೂ ದುಡ್ಡು, ಇಲ್ಲಿ ಎಲ್ಲದಕ್ಕೂ ದುಡ್ಡು, ದುಡ್ಡು, ಇಲ್ಲಿ ಎಲ್ಲದಕ್ಕೂ ದುಡ್ಡು, ಇಲ್ಲಿ ಎಲ್ಲದಕ್ಕೂ ದುಡ್ಡು, ಎಲ್ಲದಕ್ಕೂ ದುಡ್ಡು.
ಇಲ್ಲಿ ಎಲ್ಲದಕ್ಕೂ
ಇವತ್ತಿನ ಈ ಕಲಾ ತಂಡ ಇಲ್ಲಿ ಪ್ರದರ್ಶಿಸ್ತಕ್ಕಂಥದ್ದು ಸರ್ಕಾರಿ ಆಸ್ಪತ್ರೆಗಳು ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡಬೇಕು, ಒಳ್ಳೆಯ ವೈದ್ಯರು ಇರಬೇಕು ಮತ್ತು ಬಡವರಿಗೆ ಹೊರಗಿಂದ ಚಿಟ್ಟಿಗಳನ್ನ ಬರೆದು ಕೊಡಬಾರ್ದು. ಈ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕಲಾ ತಂಡ ಒಂದು ನಾಟಕವನ್ನು ಪ್ರದರ್ಶಿಸಿತು. ಹಾಗಾಗಿ ಜನರು ಇದರ ಬಗ್ಗೆ, ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ತಿಳ್ಕೊಂಡು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಳ್ಳೆಯ ಚಿಕಿತ್ಸೆ, ಒಳ್ಳೆಯ ಔಷಧ ಅದಕ್ಕೆ ಡಿಮಾಂಡ್ ಮಾಡಬೇಕು. ಯಾಕಂತಂದರೆ ಹೆಚ್ಚಾಗಿ ಹೋಗ್ತಕ್ಕಂಥವ್ರು ಬಡವರಲ್ಲಿ, ಬಡವರಿಗೆ ದುಡ್ಡು ಕೊಟ್ಟು ಖಾಸಗಿ ಆಸ್ಪತ್ರೆಗಳಲ್ಲಿ ಹೋಗ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಬಡವರಿಗೆ ಒಂದು ಅರಿವನ್ನು ಮೂಡಿಸ್ತಕ್ಕಂಥದ್ದು ಈ ಒಂದು ಕಲಾ ತಂಡದ ಉದ್ದೇಶ. ಹಾಗಾಗಿ ಈ ಜನರೇನಿದಾರ, ಸಾರ್ವಜನಿಕರು, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಿಗ್ತಕ್ಕಂಥ ಚಿಕಿತ್ಸೆಯ ವ್ಯವಸ್ಥೆಯನ್ನ ಪ್ರಶ್ನಿಸುವಂಥದ್ದಾಗಬೇಕು. ಹೊರಗೆ ಬರೆದು ಕೊಟ್ರೆ ಯಾಕೆ ಬರೆದು ಕೊಡ್ತೀರಿ, ನಾವು ಸರ್ಕಾರಿ ಆಸ್ಪತ್ರೆಯದ ಪುಕ್ಕಟ್ಟೆ ಕೊಡ್ತಾರ, ಹಾಗಾಗಿ ನಾವು ಬಡವರು ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ಸರ್ಕಾರಿ ಆಸ್ಪತ್ರೆಗಳಿಗೆ ಬಂದಿದ್ದೀವಿ, ನೀವು ಹೊರಗಿಂದ ಬರೆದು ಕೊಡಬೇಡ್ರಿ, ನಮ್ಗೆ ಇಲ್ಲೇ ಚಿಕಿತ್ಸೆ ಕೊಡ್ರಿ ಅಂತಕ್ಕಂಥದ್ದು ಜನರಲ್ಲಿ ತಿಳುವಳಿಕೆ ಬರಬೇಕು. ಆರೋಗ್ಯದ ಇದು ನಮ್ಮ ಹಕ್ಕದ, ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯೋದು ನಮ್ಮ ಹಕ್ಕದ. ಅದಕ್ಕೋಸ್ಕರ ನೀವು ಹೊರಗಿಂದ ಬರೆದು ಕೊಡಬೇಡ್ರಿ, ಹೊರಗೆ ಬರೆದು ಕೊಟ್ಟರೆ ನಮಗೆ ತರಕ ತರ್ತಕ್ಕಂಥ ಯೋಗ್ಯತೆ ನಮ್ಮಲ್ಲಿ ಇಲ್ಲ ಅಂತಕ್ಕಂಥದ್ದು ಜನರಲ್ಲಿ ಅವೇರ್ನೆಸ್ ಬರಬೇಕು.
ನಾವು ಅತಿ ವಿರಳ ಕಾಯಿಲೆಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ. ಅತಿ ವಿರಳ ಕಾಯಿಲೆಗಳಂದ್ರೆ ಒಂದು ಜೆನೆಟಿಕ್ ಕಂಡೀಷನ್, ಇದು ಮನೆಯಲ್ಲಿ ವಂಶವಾಹಿನಿಯಿಂದ ಬರೋದು. ಬಟ್ ಅದಕ್ಕಿಂತ ಮೊದಲು ನಾವು ವಿಚಾರ ಮಾಡಿದರೆ ಎಲ್ಲಿಂದ ಶುರು ಆಗೋದು? ನಮ್ಮಲ್ಲಿ ಪ್ರೈಮರಿ ಹೆಲ್ತ್ ಕೇರ್ ಇಂಪಾರ್ಟೆಂಟು. ಈಗ ನಾವು ಮನೆಯಲ್ಲಿ ಫಸ್ಟ್ ಏನಾದ್ರೂ ನಮ್ದು ಹತ್ತಿರದ ಒಂದು ಡಾಕ್ಟರ್ ಹತ್ರ ಆದ್ರೂ ಹೋಗ್ತೀವಿ, ಜನರಲ್ ಪ್ರಾಕ್ಟೀಷನರ್ ಅಂತ ಕರೀತಾರೆ. ಇಲ್ಲ ಅಂದ್ರೆ ಒಂದು ಸರ್ಕಾರಿ ಆಸ್ಪತ್ರೆಗೆ ಹೋಗುತ್ತೀವಿ. ಅಲ್ಲಿ ಹೋದ ತಕ್ಷಣ ಅದು ಡಯಾಗ್ನೋಸ್ ಆಗಬೇಕು. ಈಗ ಬರೀ ಒಂದು ಜ್ವರ ಗಿರ ಬಂದ್ರೆ ಏನೋ ಆಗುತ್ತೆ, ಬಟ್ ಅದಕ್ಕೆ ಒಂದು ಏನಾದರೂ ಕ್ರೋನಿಕ್ ಕಂಡೀಷನ್ ಇದ್ರೆ ಡಯಾಗ್ನೋಸ್ ಆಗಲ್ಲ. ಸೊ ಅಲ್ಲಿ ಯಾಕೆ ಆಗಲ್ಲ ಅಂತಂದ್ರೆ ಅಲ್ಲಿ ವ್ಯವಸ್ಥೆ ಸರಿಯಾಗಿರಲ್ಲ. ಸೊ ಅವ್ರ ಪ್ರೈಮರಿ ಹೆಲ್ತ್ ಕೇರಿಂದ ವ್ಯವಸ್ಥೆ ಸರಿಯಾಗಿದ್ರೆ ಇಮಿಡಿಯೇಟ್ಲಿ ಅದಕ್ಕೆ ಒಂದು ಡಯಾಗ್ನೋಸ್ ಆಗುತ್ತೆ, ಒಳ್ಳೆ ಚಿಕಿತ್ಸೆ ಸಿಗುತ್ತೆ, ಮುಂದೆ ಆಗುವ ಪರಿಣಾಮಗಳನ್ನು ತಡೆಗಟ್ಟಬಹುದು ಅಥವಾ ಕಡಿಮೆ ಮಾಡ್ಬೋದು. ಬಟ್ ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ, ನಾವು ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಡಾಕ್ಟರ್ ಇರೋದಿಲ್ಲ, ನರ್ಸಸ್ ಇರೋದಿಲ್ಲ, ಇಬ್ಬರು ಇದ್ರೆ ಗುಣಮಟ್ಟದ ಔಷಧಿ ಇರಲ್ಲ, ಡಯಾಗ್ನೋಸ್ ಮಾಡೋಕ್ಕೆ ಡಯಾಗ್ನೋಸ್ಟಿಕ್ ಟೆಸ್ಟ್ ಇರಲ್ಲ, ಪ್ರತಿಯೊಂದಕ್ಕೂ ಹೊರಗೆ ಹೋಗ್ಬೇಕಾಗುತ್ತೆ. ಬಟ್ ಹೊರಗಡೆ ಹೋದಾಗ ಪ್ರೈವೇಟಲ್ಲಿ ಒಂದು ನಾರ್ಮಲ್ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾದ್ರೆ ಒಂದು ಸಾವಿರ, ಒಂದು ಎಮ್ ಆರ್ ಐ ಸ್ಕ್ಯಾನ್ ಮಾಡ್ಬೇಕಾದ್ರೆ ಹತ್ತು ಸಾವಿರ, ಹದಿನೈದು ಸಾವಿರ. ಇದರಿಂದ ಏನಾಗುತ್ತೆ, ಜನ ದುಡ್ಡು ಇಲ್ದೇನೆ ಮಾಡಿಸೋದೇ ಬಿಟ್ಬಿಡ್ತಾರೆ. ಈಗ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಪೋಸ್ಟ್ಪೋನ್ ಆಗೋದ್ರಿಂದ ಅದು ಒಂದು ಸಣ್ಣ ಹತ್ತು ಐದು ಒಂದ್ ಸಾವಿರ ರೂಪಾಯಿದಲ್ಲಿ ಆಗೋ ಗುಣಮಟ್ಟ ನಾಳೆ ಒಂದು ಲಕ್ಷಕ್ಕೆ ಹೋಗ್ಬೋದು. ಒಂದು ಕಾರ್ಡಿಯಾಲಜಿ ಪ್ರಾಬ್ಲಮ್ ಇದ್ರೆ ಆಪರೇಷನ್ ಮಾಡ್ಬೇಕಾಗುತ್ತೆ. ಇದು ಪ್ರತಿಯೊಂದಕ್ಕೂ ನಮಗೆ ಮೂಲಭೂತ ಸೌಲಭ್ಯ ಹಾಸ್ಪಿಟಲಲ್ಲಿ ಇರಬೇಕು. ಇದು ಯಾಕಿಲ್ಲ ಅಂತಂದ್ರೆ ನಮ್ಮ ಜನರಲ್ಲಿ ಒಂದು ರೈಟ್ ಟು ಹೆಲ್ತ್, ಈಗ ನಾವು ಸರ್ಕಾರದಿಂದ ನಮ್ಮ ಆರೋಗ್ಯ ಅವ್ರು ನಮ್ಗೆ ಕಾಪಾಡಬೇಕು ಅನ್ನೋ ರೈ ಹೆಲ್ತ್ ಬಗ್ಗೆ ನಮಗೆ ಅರಿವುದೇ ಇರೋದಿಲ್ಲ. ನಾವೇನ್ ತಿಳ್ಕೊಂತೀವಿ, ಗೌರ್ಮೆಂಟ್ ಕೊಟ್ರೆ ಒಂದೇನೋ ಭಿಕ್ಷೆ ಕೊಡ್ತಾ ಇದ್ದಾರೆ, ಅದು ದಯಾದಿಂದ ಹೋಗಿ ಕೇಳ್ತೀವಿ ಹೊರತು ಅದು ನಮ್ಮ ಹಕ್ಕು ಅಂತ ಕೇಳಲ್ಲ. ಇದ್ರ ಬಗ್ಗೆ ತಿಳುವಳಿಕೆ ಇಂಪಾರ್ಟೆಂಟು. ಯಾವ ಇವು ರೈಟ್ ಟು ಹೆಲ್ತ್ ಅಂತೇಳಿ ಆರ್ಟಿಕಲ್ ಸೆಕ್ಷನ್ ಟ್ವೆಂಟಿ ಒನ್ ಅಲ್ಲಿ ಬರೆದಿದ್ದಾರೆ, ಬಟ್ ಅದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅದನ್ನ ಕೇಳ್ಬಿಟ್ಟು ನಾವು ನಾವು ಯಾವಾಗ ಜಾಗರೂಕತೆ ಆಗ್ತೀವೋ ಆವಾಗ ಪ್ರತಿಯೊಂದು ಹಾಸ್ಪಿಟ್ಲಲ್ಲೂ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಅವರು ಎಚ್ಚರಿಕೆಯಿಂದ ಇದ್ದು ಅದ್ರ ಬಗ್ಗೆ ಕ್ರಮ ತಗೊಂಡು ತಿಳ್ಕೊಳ್ಳಿ ಮಾಡ್ತಾರೆ. ಇನ್ನು ಸ ಎರಡನೇ ವಿಷಯವಾಗಿ ಏನಾಗುತ್ತೆ, ಇಲ್ಲಿ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಗೌರ್ಮೆಂಟ್ನವ್ರು ಈಗ ಖಾಸಗೀಕರಣದ ಬಗ್ಗೆ ಹೋಗ್ತಾರೆ. ಖಾಸಗೀಕರಣ ನಿಮ್ಗೆ ಆಲ್ರೆಡಿ ಪ್ರೈವೇಟ್ ಹಾಸ್ಪಿಟಲ್ ಗೊತ್ತು, ಏಯ್ಟಿ ನೈಂಟಿ ಪರ್ಸೆಂಟು ಡ್ರಗ್ಸ್ ಔಷಧಿ. ಆಮೇಲೆ ನಾವೀಗ ಒಂದ್ ಲಕ್ಷ ಈಗ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಫ್ರೀ ಸಿಗೋದು ನಾರ್ಮಲ್ ಚ ಟೆಸ್ಟ್ ಮಾಡಿಸ್ಬೇಕು ಅಂದ್ರೆ ಇವತ್ತು ಹಾಸ್ಪಿಟ್ಲಿಗೆ ಹೋದ್ರೆ ಇಪ್ಪತ್ತೈದು ಮೂವತ್ತು ಸಾವಿರ ಇಲ್ಲದೆ ಒಳಗಡೆ ಬರೋದಿಲ್ಲ, ಬರೀ ಟೆಸ್ಟಿಗೆ. ಆಮೇಲೆ ಔಷಧಿಗಂತೂ ಲಕ್ಷಗಟ್ಟಲೆ ಖರ್ಚಾಗುತ್ತೆ. ಸೊ ಅದು ಮಾಡೋದ್ರಿಂದ ನಾಳೆ ಖಾಸಗೀಕರಣ ಅಂದ್ರೇನು, ಖಾಸಗಿಯವರು ಯಾವಾಗಲೂ ಪ್ರೈವೇ ಪ್ರಾಫಿಟ್ ಓರಿಯೆಂಟೆಡ್, ಅಂದ್ರೆ ಅವ್ರಿಗೆ ಲಾಭ ಇಲ್ಲದೆ ಯಾವುದು ಕೆಲಸ ಮಾಡಲ್ಲ. ಇಲ್ಲಿ ಬಂದ್ಬಿಟ್ಟು ಗೌರ್ಮೆಂಟಿಂದ ದುಡ್ಡು ತಗೊಂಡು ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾಳೆ ಅದು ನಮಗೆ ಕೇಳೋಕ್ಕೂ ಹಕ್ಕಿಲ್ಲದೆ ಇರೋಂಗೆ ಮಾಡ್ಬಿಡ್ತಾರೆ. ಅದಕ್ಕೆ ಅದನ್ನು ಅದನ್ನು ವಿರೋಧಿಸಿ ಇವತ್ತು ಕರ್ನಾಟಕದಲ್ಲೆಲ್ಲ ಕರ್ನಾಟಕ ಇದು ಒಂದು ಸಾರ್ವತ್ರಿಕ ಜನ ಆರೋಗ್ಯ ಅಭಿಯಾನ ಅಂತ ಏನು ಶುರು ಮಾಡಿದೆ, ಇದರಿಂದ ನಾವು ಎಲ್ಲ ಕರ್ನಾಟಕದಲ್ಲಿ ಹೋಗಿ ರೈಟ್ ಟು ಹೆಲ್ತ್ ಅಂದ್ರೆ ನಮ್ಮ ಹಕ್ಕು, ನಮ್ಮ ಆರೋಗ್ಯ ನಮ್ಮ ಹಕ್ಕು, ಇದನ್ನು ಗೌರ್ಮೆಂಟ್ ನಮಗೆ ಫ್ರೀಯಾಗಿ ಕೊಡಬೇಕು. ಆಮೇಲೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋದಾಗ ಪ್ರತಿಯೊಂದು ಔಷಧಿ ಅಲ್ಲೇ ಲಭ್ಯ ಇರಬೇಕು, ಬೇಸಿಕ್ಸು, ಅದನ್ನು ಹೊರಗಡೆ ಬರೀಬಾರ್ದು. ಪ್ರತಿಯೊಂದು ಆರೋಗ್ಯ ತಪಾಸಣೆನೂ ಅಲ್ಲೇ ಸಿಗಬೇಕು, ಹೊರಗಡೆ ಕಳಿಸ್ಬಾರ್ದು ಅನ್ನೋದು ಒಂದು ನಮ್ದು ಬೇಡಿಕೆ. ಎರಡನೇದು, ಇದು ಪ್ರೈವೇಟೇಷನ್ ಒಂದು ಅಪೋಸ್ ಮಾಡ್ತೀವಿ. ಆಮೇಲೆ ಅಲ್ಮಠ ಕಾಯ್ದೆ ಏನಿದೆ ಅಲ್ಲ, ಅದೊಂದು ಒಪ್ಪಂದ, ಇದು ಸುಮಾರು ವರ್ಷಗಳಿಂದನೇ ಭಾರತವು ಅದಕ್ಕೆ ಸಹಿ ಮಾಡಿದೆ, ಅದನ್ನು ಜಾರಿಗೊಳಿಸ್ಬೇಕು. ಆಮೇಲೆ ಇದೇ ತರ ಬೇರೆ ರಾಜ್ಯಗಳಲ್ಲಿ ಅಂದ್ರೆ ತಮಿಳುನಾಡು, ರಾಜಸ್ಥಾನ, ಕೇರಳದಲ್ಲಿ ಉಚಿತವಾಗಿ ಔಷಧಿ ಎಲ್ಲ ಸರ್ಕಾರಿ ಸ ಆಸ್ಪತ್ರೆಗಳು ಲಭ್ಯ ಇದೆ, ಬಟ್ ಕರ್ನಾಟಕದಲ್ಲಿ ಇದು ಆಗ್ತಾ ಇಲ್ಲ. ಇನ್ನು ಆಮೇಲೆ ರಾಜಸ್ಥಾನದಲ್ಲಿ ಇತ್ತೀಚೆಗೆ ರೈಟ್ ಟು ಹೆಲ್ತ್ ಕಾಯ್ದೆ ತಂದಿದ್ದಾರೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ಯಾವುದೇ ಮನುಷ್ಯ ಯಾವುದೇ ಪರಿಸ್ಥಿತಿಯಲ್ಲಿ ಹಾಸ್ಪಿಟ್ಲಿಗೆ ಹೋದಾಗ ಅವರು ನಮ್ಮ ಹತ್ರ ಬೆಡ್ ಇಲ್ಲ, ನಾವು ಕೊಡೋಕ್ಕಾಗಲ್ಲ ಅನ್ನೋಕೆ ಆಗೋದೇ ಇಲ್ಲ. ಅವ್ರ ಹತ್ರ ಇಲ್ಲದೆ ಇದ್ರೂ ಬೇರೆ ಕಡೆ ಅರೇಂಜ್ಮೆಂಟ್ ಮಾಡಿ ಅವ್ರ ಆರೋಗ್ಯ ತಗೊಳ್ಳೋದು ಕರ್ನಾಟಕ, ಅದು ರಾಜಸ್ಥಾನ ಸರ್ಕಾರ ವಹಿಸ್ಕೊಂಡಿದೆ. ಅದೇ ತರ ಕರ್ನಾಟಕದಲ್ಲೂ ಇದೊಂದು ರೈಟ್ ಟು ಹೆಲ್ತ್ ಕಾಯ್ದೆ ಬರಬೇಕು, ಫ್ರೀ ಮೆಡಿಸಿನ್ ಬರಬೇಕು, ಪ ಪ್ರೈವೇಟೇಷನ್ ಬರಬಾರ್ದು ಅಂತ ಹೇಳಿ ಇವತ್ತೆಲ್ಲ ನಾವು ಕಲಬುರಗಿಯಲ್ಲಿ ಸೇರಿಕೊಂಡು ಮನವಿ ಪತ್ರ ಕೊಡ್ತಾ ಇದ್ವಿ. ಇದರಿಂದ ರಾಜ್ಯದ ಮುಖ್ಯಮಂತ್ರಿಗೆ ತಲುಪಿ ಇದು ಬೇಗ ಕಾಯ್ದೆ ಬರಲಿ ಅಂತ ಹೇಳಿ ಆಶಿಸ್ತೀನಿ. Thank you.
ಸರಿಯಾದ ಡಾಕ್ಟರ್ ಬೇಕು, ಸರಿಯಾದ ನರ್ಸ್ ಬೇಕು, ಗುಣಮಟ್ಟದ ಔಷಧಿಗಳು ಕೂಡ ಅಲ್ಲಿ ಲಭ್ಯ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಜನರ ದೊಡ್ಡ ಬೇಡಿಕೆಯಾಗಿದೆ.
ಸರ್ಕಾರ ಏನು ಮಾಡಕ್ ಹೊರಟಿದೆ ಅಂತ ಅಂದರೆ, ಈ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳನ್ನ ಅವರ ಕೈಗೆ, ಅವರ ತೆಕ್ಕೆಗೆ ಕೊಡೋಕ್ಕೆ ಹೊರಟಿದೆ. ಇದನ್ನ ತಡೆಗಟ್ಟಬೇಕು ಅನ್ನೋದೇ ನಮ್ಮ ಜಾಥಾದ ಉದ್ದೇಶ ಆಗಿದೆ.
ಮನವಿ ಪತ್ರಗಳ ಮೂಲಕ, ನಮ್ಮ ಧ್ವನಿ ಮೂಲಕ ನಾವು ಸಂವಿಧಾನ ಪರವಾಗಿ ನಮ್ಮ ಹಕ್ಕನ್ನು ಕೇಳೋಣ. ಆರೋಗ್ಯದ ಹಕ್ಕು ಕೂಡ ನಮ್ಮ ಮೂಲಭೂತ ಹಕ್ಕಾಗಿದೆ.
ಎಷ್ಟೋ ಜನ ಬಡ ಕುಟುಂಬದವರು ಇರ್ತಾರೆ, ಯಾಕಂದರೆ ಖಾಸಗಿ ಆಸ್ಪತ್ರೆಗೆಲ್ಲ ಅವರಿಗೆ ಅಮೌಂಟ್ ಕಟ್ಟಲಿಕ್ಕೆ ಆಗೋದಿಲ್ಲ.
ಹಳ್ಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಈ ಸರ್ಕಾರಿ ಆಸ್ಪತ್ರೆಗಳಿಗೆ ಹೆಚ್ಚು ಹೆಚ್ಚು ಹೋಗಿ ಚಿಕಿತ್ಸೆಯನ್ನು ಪಡಿತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದೇ ಇವತ್ತಿನ ಒಂದು ಈ ಜಾಥಾದ ಉದ್ದೇಶ ಆಗಿರ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಕಲಾ ತಂಡ ಯಾವ ರೀತಿ ಇಲ್ಲಿನ ಜನರಿಗೆ ಅರಿವು ಮೂಡಿಸ್ತಾ ಇದೆ ಅನ್ನೋದು ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina dot com, Geetha Hosmani, Kalaburagi.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.